ಹಾಗಾದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಮ ಕರಡಿ, ನಮ್ಮ ಸೀಗೆ ಹಾಗೆ ಭೀಷ್ಮ ಫಸ್ಟ್ ಟೈಮ್ ಭೇಟಿ ಮಾಡಿದ್ರೆ ಸೊ ಯಾವ ಥರ ಇರ್ತದೆ ಅಂತ. ಆಗ ಭೀಷ್ಮ ಮನ್ಸಲ್ಲಿ ಅನ್ಕೊಳ್ತಾನೆ, ಬನ್ರೋ ಬನ್ರಿ, ನನಗೆ ಗೊತ್ತು ನೀವು ಬರ್ತೀರಾ ಅಂತ, ಆದರೆ ಸ್ವಲ್ಪ ಲೇಟ್ ಆಗ್ಬೋದು ಅನ್ಕೊಂಡಿದ್ದೆ, ಕಡೆಗೂ ಬಂದ್ರಲ್ಲ ಬನ್ನಿ ಅಂತ ಭೀಷ್ಮ welcome ಮಾಡ್ತಾನೆ. ಹಾಯ್, ನಮಸ್ತೆ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಚಡ್ಡಿ ದೋಸ್ತ್ಗಳೆಲ್ಲ ಮೀಟ್ ಆಗೋ ಟೈಮು ಬಂದೇ ಬಿಡ್ತು. ಅದರಲ್ಲಿ ಒಬ್ಬ ಮಾತ್ರ ಮಿಸ್ ಆಗಿದ್ದಾನೆ. ಅವನು ಇಷ್ಟರಲ್ಲಿ ಬರೋದು ಕನ್ಫರ್ಮ್. ಯಾಕೆ ಅಂತಂದರೆ ಅವನದು ಬಿಲ್ಡಪ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಹಾಗಾದರೆ ಆ ಮೂರು ಜನ ಚಡ್ಡಿ ದೋಸ್ತ್ಗಳು ಯಾರು ಮತ್ತು ಆ ಮಿಸ್ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ ಯಾರು ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಈ ನಾಲ್ಕು ಜನ ಚಡ್ಡಿ ದೋಸ್ತುಗಳು ಅವರ ಗ್ರಾಚಾರ ಕೆಟ್ಟು ಮೂರು ಜನನ ಕ್ಯಾಪ್ಚರ್ ಮಾಡ್ತಾರೆ, ಒಬ್ಬ ಮಾತ್ರ ಮಿಸ್ ಆಗ್ಬಿಡ್ತಾನೆ. ಅವನದು ಸಿಕ್ಕಾಪಟ್ಟೆ ಬಿಲ್ಡಪ್ ಅಷ್ಟೇ, ಜನರಿಗೆ ಡ್ಯಾಮೇಜ್ ಮಾಡ್ತಿಲ್ಲ, ಸಿಕ್ಕಾಪಟ್ಟೆ ಬಿಲ್ಡಪ್ ಕೊಡ್ತಾ ಇದ್ದಾನೆ. ಆ ಬಿಲ್ಡಪ್ ರಾಜ ಯಾರು ಅಂತಂದ್ರೆ ಈ ಒಂದು ಮಲೆನಾಡ ಭಾಗದಲ್ಲಿ ಸದ್ದು ಮಾಡ್ತಿರ್ತಕ್ಕಂಥ ಮತ್ತೊಂದು ಆನೆ ವಿಕ್ರಾಂತ. ಹಾಗಾದ್ರೆ ಈ ಮೂರು ಜನ ಯಾರು ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಒಬ್ಬನನ್ನ 2018ರಲ್ಲಿ ಈ ಒಂದು ಹಾಸನದ ಸಕಲೇಶ್ಪುರದಲ್ಲಿ ಅಭಿಮನ್ಯು ಹಾಗೆ ಅರ್ಜುನ ಕ್ಯಾಪ್ಚರ್ ಮಾಡ್ತಾರೆ. ಅವನ ಹೆಸರು ಮೌಂಟೇನ್ ಅಂತ. ಸೊ ಈಗ ಅವನ ಹೆಸರು ಬದಲಾಯಿಸ್ಕೊಂಡು ಭೀಷ್ಮನಾಗಿ ಬದಲಾಗಿ ಸೊ ಕಂಪ್ಲೀಟ್ ಆಗಿ ಸಾಧು ಆಗಿದ್ದಾನೆ. ಮೇ ಬಿ ಆವತ್ತು ನಮ್ಮ ಮೌಂಟೇನ್ ಗ್ರಾಚಾರ ಕೆಟ್ಟಿತ್ತೇನೋ, ನಮ್ಮ ಅಭಿಮನ್ಯು ಹಾಗೆ ಅರ್ಜುನನ ಕೈಗೆ ಸಿಕ್ಕ. ಅದಾದ್ಮೇಲೆ ಒಂದು 3-4 ವರ್ಷ ಇಲ್ಲಿರೋ ಫ್ರೆಂಡ್ಸ್ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡು ಆರಾಮಾಗಿ ಹಳಬ್ರನ್ನೆಲ್ಲ ಮರ್ತೋಗಿದ್ದ. ಇದಾದ್ಮೇಲೆ ಒಬ್ಬನೇ ನಾನು ಕ್ಯಾಪ್ಚರ್ ಮಾಡಿ ದುಬಾರೆ ಕ್ರಾಲ್ಗೆ ಹಾಕ್ಬಿಟ್ಟು ಟ್ರೈನಿಂಗನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದರೆ ಈ ಮೂರು ಜನ ಏನಾಯಿದ್ರು ಅಂದರೆ ಅಲ್ಲಲ್ಲಿ ಸ್ವಲ್ಪ ಬೇರೆ ಬೇರೆ ದೂರ ಆಗಿಬಿಟ್ರು. ಸೊ ಒಬ್ಬ ನೋಡಿದ್ರೆ ನಮ್ಮ ಕಾಡಾನೆ ಭೀಮನ ಜೊತೆ ಸೇರಿಕೊಂಡು ಹೆವಿ ಬಿಲ್ಡಪ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನೊಬ್ಬ ಈ ಒಂದು ಹಾಸನದ ಸಕಲೇಶ್ವರ ಭಾಗದಲ್ಲಿ ಹೆವಿ ಹೈಪ್ ಕ್ರಿಯೇಟ್ ಮಾಡ್ತಾನೆ. ಅವನು ಬರ್ತಾ ಇದ್ದಾನೆ ಅಂತಂದ್ರೆ ಜನ ಓಡೋಗಿ ಮನೆ ಸೇರ್ಕೊಳ್ತಾ ಇದ್ರು. ಇನ್ನೊಬ್ಬ ಅಂತೂ ಇವನು ಸ್ವಲ್ಪ ಸಾಧುನೇ, ಆದರೆ ಸಿಕ್ಕಾಪಟ್ಟೆ ಬಿಲ್ಡಪ್ ಜಾಸ್ತಿ, ಜನರಿಗೇನು ಕೂಡ ಡ್ಯಾಮೇಜ್ ಮಾಡ್ತಾ ಇರಲಿಲ್ಲ. ಆದರೆ ಇವನ ಆಕಾರ ನೋಡ್ಬಿಟ್ಟು ತುಂಬ ಜನ ಭಯ ಬಿದ್ದಿರೋದೇ ಉಂಟು. ಹಾಗಾದ್ರೆ ಮೂರು ಜನ ಯಾರು ಅಂತ ಗೊತ್ತಾಗಿರ್ಬೇಕಲ್ವಾ? ಒಬ್ಬ ಸೀಗೆ, ಇನ್ನೊಬ್ಬ ಕರಡಿ, ಮತ್ತೊಬ್ಬ ವಿಕ್ರಾಂತ. ಸ್ನೇಹಿತರೆ, ಸೀಗೆಯನ್ನ ಇತ್ತೀಚೆಗೆ ಈ ಒಂದು ಹಾಸನದ ಸಕಲೇಶ್ಪುರ ಭಾಗದಲ್ಲಿ ಸೊ ಕ್ಯಾಪ್ಚರ್ ಮಾಡ್ತಾರೆ. ಅವನನ್ನು ಸಹ ದುಬಾರೆ ಆನೆ ಶಿಬಿರಕ್ಕೆ ಕರೆದುಕೊಂಡು ಬಂದು ಆ ಒಂದು ಕ್ರಾಲ್ ಹಾಕಿ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಮೇ ಬಿ ಆ ಒಂದು ಟ್ರೈನಿಂಗ್ ಇನ್ನೇನು 15 ದಿನದಲ್ಲೇ ಮುಗಿಯುತ್ತೆ. ಸೊ ಅವನನ್ನು ಸಹ ನಮ್ಮ ಮೌಂಟೇನ್ ಆಲಿಯಾಸ್ ಭೀಷ್ಮನ ಜೊತೆ ಬೆರೆಯೋದಕ್ಕೆ ಬಿಡ್ತಾ ಇದ್ದಾರೆ. ಇದಾದ್ಮೇಲೆ ಮತ್ತೊಬ್ಬ ಕ್ಯಾಂಡಿಡೇಟ್ ಯಾರು ಅಂತಂದ್ರೆ ಕರಡಿ ಆಲಿಯಾಸ್ ಬಬ್ರುವಾಹನ. ಇವನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬ ಟೈಮ್ ತಗೊಳ್ತದೆ. ಇವನಿಗೂ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ ಈ ನಡುವೆ. ಮುಂಚೆ ಇವನು ಅಗ್ರೆಷನ್ ಮೋಡಲ್ ಇರ್ಬೇಕಾದ್ರೆ ಯಾರು ಇವನನ್ನು ತುಂಬಾ ಇಷ್ಟಪಡ್ತಾ ಇರ್ಲಿಲ್ಲ. ಈ ಕ್ಯಾಪ್ಚರ್ ಮಾಡಿ ದುಬಾರೆ ಕ್ರಾಲ್ಗೆ ಹಾಕಿದೆ ತಡ ಇವನ್ಗೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಪ್ಯಾನ್ ಬೇಸ್ ಕೂಡ ಸ್ಟಾರ್ಟ್ ಆಯಿತು. ಈ ಒಂದು Hasana ಭಾಗದಲ್ಲಿ 3 ಜನರನ್ನ ಹೊಡೆದಾಕಿದ್ದ ಇವನು. ಇವನನ್ನು ಕೂಡ ನಮ್ಮ ಅಭಿಮನ್ಯು ಕ್ಯಾಪ್ಚರ್ ಮಾಡಿ ದುಬಾರೆಯಲ್ಲಿ ಹಾಕಿ ಟ್ರೈನಿಂಗ್ ಕೊಟ್ಟರು. ಸೊ ಇವನು ಕೂಡ ನಮ್ಮ ಭೀಷ್ಮನನ್ನ ಮೀಟ್ ಮಾಡೋ ಟೈಮ್ ಬಂದಿದೆ ಸ್ನೇಹಿತರೆ. ಇದಾದ್ಮೇಲೆ ಒಬ್ಬ ಕ್ಯಾಂಡಿಡೇಟ್ ಮಾತ್ರ ಮಿಸ್ಸಿಂಗ್ ಆಗಿದ್ದಾನೆ, ಅವನ ಹೆಸರು ವಿಕ್ರಾಂತ್ ಅಂತ. ಸೊ ಇವನು ಈ ನಡುವೆ ಸಿಕ್ಕಾಪಟ್ಟೆ ಬಿಲ್ಡಪ್ ಜಾಸ್ತಿ ಆಯಿತು. ಆದರೆ ಈ ಒಂದು ಕರಡಿ ಮತ್ತು ಸೀಗೆಯನ್ನ ಕ್ಯಾಪ್ಚರ್ ಮಾಡಿದ್ದಾದ್ಮೇಲೆ ಇವನು ಅಷ್ಟಾಗಿ ಕಾಣಿಸ್ಕೊಳ್ತಾ ಇಲ್ಲ ಮೇ ಬಿ. ಸೊ ಇವನು ಕೂಡ ದುಬಾರೆಗೆ ಬರ್ತಕ್ಕಂಥ ಟೈಮು ಹತ್ತಿರದಲ್ಲೇ ಇದೆ. ಸೊ ಮೇ ಬಿ ಇಷ್ಟೊತ್ತಿಗೆ ಇವನು ಕ್ಯಾಪ್ಚರ್ ಮಾಡ್ತಾ ಇದ್ರು, ಬಟ್ ಇವನ ಅದೃಷ್ಟ ಚೆನ್ನಾಗಿದ್ದು ಆ ಕ್ಯಾಪ್ಚರಿಂಗ್ ಅನ್ನೋದು ಮುಂದೆಗೆ ಹೋಗಿದೆ. ಇವನು ಕೂಡ ಇಲ್ಲಿಗೆ ಬರ್ತಕ್ಕಂಥ ಚಾನ್ಸ್ ಇದೆ. ಸೊ ಇಲ್ಲಿ ವಿಕ್ರಾಂತ್ ಕತೆ ಬಿಟ್ಬಿಡಿ, ಆಗ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮ್ಮ ಕರಡಿ, ನಮ್ಮ ಸೀಗೆ ಹಾಗೆ ಭೀಷ್ಮ ಫಸ್ಟ್ ಟೈಮ್ ಭೇಟಿ ಮಾಡಿದ್ರೆ ಸೊ ಯಾವ ಥರ ಇರ್ತದೆ ಅಂತ. ಆಗ ಭೀಷ್ಮ ಮನ್ಸಲ್ಲಿ ಅನ್ಕೊಳ್ತಾನೆ, ಬನ್ರೋ ಬನ್ರಿ, ನನಗೆ ಗೊತ್ತು ನೀವು ಬರ್ತೀರಾ ಅಂತ, ಆದರೆ ಸ್ವಲ್ಪ ಲೇಟ್ ಆಗ್ಬೋದು ಅನ್ಕೊಂಡಿದ್ದೆ, ಕಡೆಗೂ ಬಂದ್ರಲ್ಲ ಬನ್ನಿ ಅಂತ ಭೀಷ್ಮ welcome ಮಾಡ್ತಾನೆ. ಇನ್ನು ನಮ್ಮ ಸೀಗೆ ಅಲಿಯಾಸ್ ರಾಜನ್ ಹಾಗೆ ಕರಡಿ ಅಲಿಯಾಸ್ ಬಬ್ರು ವಾಹನ ಇವನು ನೋಡ್ಬಿಟ್ಟು, ಏ ನಮ್ಮವನು ಇಲ್ಲೇ ಇದ್ದಾನಲ್ಲಪ್ಪ, ಆರಾಮಾಗಿರೋಣ, ನಮಗೂ ಸ್ವಲ್ಪ ಬಿಲ್ಡಪ್ ಸಿಗುತ್ತೆ ಅಂತ ಸೊ ಭೀಷ್ಮನ ಜೊತೆ ಆರಾಮಾಗಿ ಆಟ ಆಡ್ಕೊಂಡು ದುಬಾರೆ ಕ್ರಾಲಲ್ಲಿ ಮಾವುತರು ಕೊಡ್ತಕ್ಕಂಥ ಕಮೆಂಟ್ಸ್ಗೆ ರೆಸ್ಪಾನ್ಸ್ ಮಾಡಿಕೊಂಡು ಅವ್ರ ಮಾತನ್ನ ಕೇಳ್ಕೊಂಡು ಆರಾಮಾಗಿರ್ತಾರೆ. ಆಗ ಇವು 3 ಜನ ಮಾತಾಡ್ತಾರೆ. ಆದ್ರೆ ಇನ್ನೊಬ್ಬ ಯಾಕೋ ಸಿಕ್ಕಾಪಟ್ಟೆ ಬಿಲ್ಡಪ್ ಕೊಡ್ತಿದ್ನ, ಅವನು ಯಾವಾಗ ಬರ್ತಾನೆ ಅಂತ ಯೋಚನೆ ಮಾಡ್ತಿರ್ಬೋದು. ಮೇ ಬಿ ಆ ವಿಕ್ರಾಂತ್ ಕೂಡ ಬೇಗ ಬಂದೇ ಬರ್ತಾನೆ. ಸ್ನೇಹಿತರೆ, ಇದು ನಮ್ಮ ಬಾಲ್ಯದ ಸ್ನೇಹಿತರು ದುಬಾರೆಯಲ್ಲಿ ಸೊ ಮೀಟ್ ಮಾಡ್ತಕ್ಕಂಥ ಒಂದು ಸ್ಮಾಲ್ ಸಿಚುವೇಶನ್. ಕಡೆಯದಾಗಿ ಒಂದು ಮಾತು, ನಮ್ಮ ಕರಡಿ, ನಮ್ಮ ರಾಜನ್ ಹಾಗೆ ನಮ್ಮ ಭೀಷ್ಮನಿಗೆ ಆ ಒಂದು ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು ಹಾಗೆ ಸೊ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. Thank you.